ನಮಸ್ಕಾರ ಬಂಧುಗಳೇ, ಮಂಡ್ಯದ Jeevadhare Nataraj ಅವರು ಮಂಡ್ಯದ ಅಮೃತಧಾರೆಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ರೋಗಿಗಳ ಪಾಲಿನ ಅಮೃತವಾಗಿ, ರಕ್ತದಾನಿಗಳ ಸ್ನೇಹಿತರಾಗಿ ಮಂಡ್ಯದ ಗಮನವನ್ನ ಸೆಳೆಯುತ್ತಾ, ಮಂಡ್ಯದ ಕೀರ್ತಿ ಪತಾಕೆಯನ್ನ ಹಾರಿಸುತ್ತಾ ಮಂಡ್ಯದಲ್ಲಿ ರಕ್ತದಾನದ ಕ್ರಾಂತಿಯನ್ನ ಮಾಡ್ತಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಈ ರಕ್ತ ಕ್ರಾಂತಿಯನ್ನ ಮಾಡೋದಕ್ಕೆ ಕಾರಣ ಏನು, ಅಮೃತಧಾರೆಯಾಗಿ ರೂಪುಗೊಳ್ಳೋದಕ್ಕೆ ಕಾರಣ ಏನು ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಈಗ ನೀವು ಒಂದು ಅಮೂಲ್ಯವಾದ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದರ ಹಿಂದಿನ ಉದ್ದೇಶ ಏನು ಸರ್?
ಹಿಂದಿನ ಉದ್ದೇಶ ಅಂದ್ರೆ ನಾನು ಇದಕ್ಕೆ ಬಂದದ್ದು 98 ಡಿಸೆಂಬರ್ 31 ರಕ್ತ ಕೊಡೋದ್ರ ಮುಖಾಂತರ. ಅದನ್ನ ಬದಲಾಗಿದ್ದು ಒಬ್ರು ಮಾಸ್ಟರ್ ಆಶೀರ್ವಾದದಿಂದ. ಅದರ ಮಹತ್ವ ಮುಂದೆ ತಿಳಿಯುತ್ತೆ ಅಂತ ಅಂದಾಗ ಡಿಸೆಂಬರ್ 31 ಒಬ್ರು ನಮ್ಮ ಮಂಡ್ಯದ ಗಾಂಧಿನಗರದ ಮೂಲ ನಿವಾಸಿಯಾದಂತ ಶಿಕ್ಷಕರಿಗೆ ಒಂದು ರಕ್ತ ಬೇಕಾಗಿತ್ತು. ಆ ಸಂದರ್ಭ 98ನೇ ಇಸ್ವಿಲಿ ಆ ರಕ್ತಕ್ಕೆ ತುಂಬಾ ಮೌಲ್ಯ, ತುಂಬಾ ಭಯ ಇತ್ತು ಅವಾಗ, ಯಾರು ಕೊಡ್ಬೇಕು ಏನ್ ಮಾಡ್ಬೇಕು ಅಂತ ಎಲ್ರಿಗೂ ಭಯ ಇದ್ದಂತ ಸಂದರ್ಭದಲ್ಲಿ ನನ್ನ ಹಿರಿಯ ಸಹೋದರರಾದಂತ ದೂರ ಸಂಬಂಧಿಯಾದಂತಹ ಪರಶುಮೂರ್ತಿ ಅನ್ನೋರು, ಅವ್ರು ನನ್ನ ಏನೇನು ಹುಡುಗರು ಟೀಮ್ ಇತ್ತು ಅದೆಲ್ಲ ನೋಡ್ತಾನೆ ಗಮನಿಸ್ತಿದ್ರು. ನೀನ್ ಏನಾರು ಮಾಡ್ಬೇಕು ಅಂತ ಬಯಲು ಏನ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಬ್ಲಡ್ ಕೊಡ್ಸಿದ್ರು. ಅದ ಆ ಬ್ಲಡ್ ಕೊಟ್ಟು ಬಂದಂತ ಸಂದರ್ಭದಲ್ಲಿ ಬರೀ ತಿರ್ಗಾ ಮತ್ತೆ ನಾನು ಅಷ್ಟೊತ್ತಿಗಾಗ ಲೇಬರ್ ಕಾಲೋನಿ, ನನ್ನ ಜೀವನಕ್ಕೋಸ್ಕರ ಲೇಬರ್ ಕಾಲೋನಿಲಿ ಒಂದು ದಿನಸಿ ಅಂಗಡಿ ಇತ್ತು. ಅಲ್ಲಿ ನಮ್ದು ಫ್ರೆಂಡ್ ಸರ್ಕಲ್ ತುಂಬಾ ಇತ್ತು. ಆ ಸಂದರ್ಭದಲ್ಲಿ ಒಂದೇ ಒಂದು ವಾರಕ್ಕೆ ಮತ್ತೆ ಮಾರಂಗಿರಿ ಅವರು ತುಂಬಾ ನನಗೆ ಇವತ್ತು ಅದು ಕಣ್ಣು ಕರ್ತಂಗೈತೆ, ಅವ್ರು ಹೇಳಿದಂತ ಮಾತು ಬೆಂತಟ್ಟದ್ದು ಇವತ್ತುವರೆಗೂ ಅದು ಗುಣಗಾನ ಆಯ್ತಾನೆ ಇರ್ತದೆ ಕಿವಿನಲ್ಲಿ. ಅವರು ಸಿದ್ದಯ್ಯ ಅಂತೇಳಿ ಮಾಸ್ಟ್ರು, ಅವ್ರ ತಾಯಿಗೆ ರಕ್ತದ ಅವಶ್ಯಕತೆ ಇತ್ತು. ನಾನಿಲ್ಲಿ ಕೊಟ್ಟು ಬಂದಿರೋದು ಅವ್ರಿಗೆ ಗೊತ್ತಿತ್ತು. ಅವ್ರಿಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಿಲ್ಲ. ರಕ್ತಕ್ಕೆ ಬಂದು ತಡಿಕ ಬಂದು ನನ್ಗೆ ಕೇಳಿದ್ರು, ನಟರಾಜ್ ನನಗೊಂದು ಬಾಟ್ಲು ರಕ್ತ ಬೇಕು, ನಿನ್ನ ಸ್ನೇಹಿತರನ್ನ ಯಾರನ್ನಾರ ಒಂಚೂರು ಕರ್ಸ್ಕೊಡಕ್ ಸಾಧ್ಯನಾ ಅಂತ. ನಾನು ಅವನು ನಾನ್ ಕೊಟ್ಟಿದ್ದೀನಿ, ಅವ್ನ ಹೆಂಗ್ ಕೇಳೋದು ಅಂತ ಗೊತ್ತಿರ್ಲಿಲ್ಲ. ಸಾಧ್ಯವಾದಷ್ಟು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಸ್ನೇಹಿತನೊಬ್ಬನ ಕರೆದು ಕೇಳಿದಾಗ ಅವನು ಸುಮ್ಮನೆ ಏಕಾಏಕಿ ಬಂದು ನಾನು ನೀನ್ ಕೊಟ್ಟಿದ್ಯಾ ಅಂದ್ಮೇಲೆ ನಾನು ಕೊಡ್ತೀನಿ ನಡಿ ಅಂತ ಬಂದು ಕೊಟ್ಟ. ಆ ಕೊಟ್ಟ ಮೇಲೆ ಅದನ್ನ ಅವರು ಅವ್ರ ತಾಯಿದು ರಕ್ತ ಅದು ಅವ್ರ ತಾಯಿಗೆ ಅವ್ರಿಗೇನ್ ಖುಷಿ ಅನಿಸ್ತೋ ಏನೋ, ಮಾಸ್ಟರ್ ಅವ್ರು ತಿಳಿದವ್ರೆ ಮೊದ್ಲೇ. ಅವ್ರೇನ್ ಮಾಡೋದು, ಬಂದು ಬೆನ್ ತಟ್ಬಿಟ್ಟು ಈ ಕೆಲಸನ ಬಿಡ್ಬೇಡ, ಮುಂದುವರ್ಸು, ನಿನಗೆ ಇದ್ರ ಮಹತ್ವ ಈಗ ತಿಳಿಯಲ್ಲ ಮುಂದೆ ತಿಳಿಯುತ್ತಂದ್ರು. ಅವ್ರೊಂದು ಮಾತು ಅವತ್ತಿಂದ ಇವತ್ತವರೆಗೂ ನಾವಿತ್ತ ಈ ಜೀವನದಲ್ಲಿ ಇಟ್ಟಂತ ಹೆಜ್ಜೆ 345 ಶಿಬಿರಗಳಿಗೆ ಕಾರಣ ಆಯ್ತು. 43,000 ಯೂನಿಟ್ಗಳನ್ನ ನಾವು ಕಲೆಕ್ಟ್ ಮಾಡಿದ್ವು. ನಿರಂತರವಾಗಿ ಸಾಕ್ಬೇಕು ಅಂತ ನಾವು ಈ ಕೆಲಸಕ್ಕೆ ಬಂದ್ವಿ.
ಈ Jeevadhare ಎಂಬ ಹೆಸರು ಏನಕ್ಕೆ ಬಂತು, ಯಾರು ಕೊಟ್ರು ಅಂತ?
ನಾನು ಇದನ್ನ ಅದ್ರ ಮಹತ್ವ ಅವ್ರು ಹೇಳಿದ್ರಲ್ಲ ಆಗ್ಲೇ ಸಿದ್ದಯ್ಯನವರು, ಅದ್ರ ಮಹತ್ವ ತಿಳಿತಾ ಹೋಗ್ಬೇಕು ಅಂದಾಗ ತಿಳ್ಕೊಳ್ತಾ ಹೋದಂತ ಸಂದರ್ಭದಲ್ಲಿ ಗೊತ್ತಾಗ್ತು ಇದಕ್ಕೆ ಮೌಲ್ಯ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು. ಮತ್ತೆ ಕೃತಕವಾಗಿ ತಯಾರು ಮಾಡ್ಲಿಕ್ಕೆ ಆಗುವಲ್ಲ ಅಂತ ಗೊತ್ತಾಗುತ್ತೆ. ಇದಕ್ಕೆ ಕೃತಕವಾಗಿ ತಯಾರು ಮಾಡದಿರುವಂತ ವಸ್ತು, ಜನ ಕೇಳಿದ ತಕ್ಷಣ ಕೈಗೆ ಸಿಗದಿರುವಂತ ವಸ್ತು, ಹಣ ಕೊಟ್ರೆ ದರ್ಪದಲ್ಲಿ ಏನ್ ಬೇಕಾದ್ರೂ ಕೊಂಡ್ಕೊಬಿಡ್ಬಹುದು ಅನ್ನೋ ಸಮಾಜ ನಿರ್ಮಾಣ ಇರೋ ಸಂದರ್ಭದಲ್ಲಿ ಕೂಡ ಇದಕ್ಕೆ ಮೌಲ್ಯ ಗಟ್ಟಿಯಾಗಿತ್ತು ಇದಕ್ಕೆ. ಅಂತ ಸಂದರ್ಭದಲ್ಲಿ ನನಗೆ ಗೊತ್ತಾಯ್ತಾ ಹೋಯ್ತು, ಇದನ್ನ ಬುಡ್ಲ ಮುಂದುವರ್ಸ್ತಾ ಬರ್ತಿರ್ಬೇಕಾದ ಸಂದರ್ಭದಲ್ಲಿ ಇದನ್ನ ಕೃತಕವಾಗಿ ತಯಾರು ಮಾಡಿ ಗೊತ್ತು ಜನಗಳಿಗೆಲ್ಲ, ಕೃತಕವಾಗಿ ಕಣ್ಣು ತಯಾರು ಮಾಡ್ಬೋದು, ಕೃತಕವಾಗಿ ಕಾಲು, ಮೂಗು, ಗಂಟ್ಲು, ಕಿವಿ, ಹಲ್ಲು, ಹೀಗೆ ಮನುಷ್ಯನ ದೇಹದಲ್ಲಿರುವಂತ ಹಲವಾರು ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು. ಆದ್ರೆ ಕಸಿನೂ ಮಾಡ್ಬೋದು ಮನುಷ್ಯನ ದೇಹದಲ್ಲಿರುವಂತ ಒಂದಷ್ಟು ನಿಮಗೆ ಗೊತ್ತಿರುವಂಗೆ ಆರ್ಟ್ ಕಸಿ ಮಾಡ್ತಾರೆ, ಕರಳು ಕಸಿ ಮಾಡ್ತಾರೆ, ಕಿಡ್ನಿ ಕಸಿ ಮಾಡ್ತಾರೆ. ಇತ್ತೀಚೆಗೆ ಮುಂದುವರೆದಂತ ವಿಜ್ಞಾನದಲ್ಲಿ ಈ ಸಿರ್ಸನ್ನು ಕೂಡ ಕಟ್ ಮಾಡಿ ಇನ್ನೊಂದು ಸಿರ್ಸ ಸೇರಿಸ್ಬೋದು ಅಂತ ಹೇಳ್ತಾರೆ. ಆದ್ರೆ ಕೃತಕವಾಗಿ ಸಿದ್ಧಿರುವಂತ ವಸ್ತು ಇದು. ಆಮೇಲೆ ಇದಕ್ಕೆ ವರ್ಣಭೇದ ಗೊತ್ತಿಲ್ಲ, ಜಾತಿ ಭೇದ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ. ಈ ಪ್ರಪಂಚದಲ್ಲಿ ಯಾವುದೇ ಇದ್ರು ಇಲ್ಲ ಅಂದ್ರೆ ಕೊನೆಗೆ ಒಂದು ಹೆಣ್ಣು ಗಂಡು ಅಂತಾನೆ ಹೇಳ್ತಾರೆ. ಈ ಪ್ರಪಂಚದಲ್ಲಿ ಉಳ್ಕೊಳ್ಳೋದು ಎರಡೇ ಜಾತಿ ಕಂಡ್ರಪ್ಪ, ಒಂದು ಹೆಣ್ಣು ಒಂದು ಗಂಡು ಅಂತಾರೆ. ಆದ್ರೆ ಈ ರಕ್ತಕ್ಕೆ ಅದು ಗೊತ್ತಿಲ್ಲ, ಹೆಣ್ ರಕ್ತನ ಗಂಡ್ಗೆ ಹಾಕ್ಬೋದು, ಗಂಡ್ ರಕ್ತನ ಹೆಣ್ಗೆ ಹಾಕ್ಬೋದು. ಅಂತ ಮಹತ್ವಪೂರ್ಣವಾದ ಒಂದು ರಕ್ತಕ್ಕೆ ಆ ಕೆಲಸ ಮಾಡ್ಲಿಕ್ಕೆ, ಆ ಸಂಬಂಧಗಳನ್ನ ಸೇತುವೆ ಕಟ್ಲಿಕ್ಕೆ ನಮಗೊಂದು ದೇವರು ಕಾಲಾವಕಾಶ ಮಾಡ್ಕೊಟ್ನೇನೋ ಅಂತೇಳಿ ಇದನ್ನ ಮುಂದುವರ್ಸ್ತಾ ಬಂದಂತ ಸಂದರ್ಭದಲ್ಲಿ ಆತ ಹೋಯ್ತಾ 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 ವಿಸ್ತಾರ ಆಯ್ತಾ ಹೊತ್ತು ಜೀವಧಾರೆ ಅಂತ ಯಾಕಿಟ್ಟೆ ಅಂತಂದ್ರೆ, ನಾನು ದಾನ, ರಕ್ತ ದಾನ ರೂಪದಲ್ಲಿ ಕೊಡುವಂತ ಅದು ರಕ್ತ ರೂಪದಲ್ಲಿ ನೀವು ನಾನು ನಿಮ್ಗೆ ಕೋಪ ಬಂದ್ರೆ ರಕ್ತ ಕೊಡ್ಬೇಕು ನೀನು ಆಗದಿರೋ ಕೆಲಸ. ಆದ್ರೆ ಪ್ರೀತಿಯಿಂದ ಬಂದು ನನ್ನ ಮನೇಲಿ ಹಿಂಗ್ ಸ್ವಲ್ಪ ಸಮಸ್ಯೆ ಇದೆ ಕಣಪ್ಪ, ಒಂದ್ ಬಾಟ್ಲು ರಕ್ತ ಬೇಕು ಅಂತ ಅಂದಾಗ ಯಾರು ಕೊಡ್ತಾನೆ, ಅದು ದಾನದ ರೂಪದಲ್ಲಿ ಅಂತ ಪಡ್ಕೊಳ್ಳುವಂಥದ್ದು. ಅದಕ್ಕೆ ಕೊಡುವಾಗ ದಾನ ಅದು ಜೀವ ಉಳ್ಕತ್ತದೆ, ದಾನ ಕೊಟ್ಮೇಲೆ ಜೀವ ಉಳ್ಕೋತದೆ, ಅದಕ್ಕೆ ಜೀವಧಾರೆ ಅಂತ ಇಟ್ಕೊಂಡೆ. ಇದ್ರ ನಡುವೆ ನನ್ನ ಸ್ನೇಹಿತ ಒಬ್ಬ ಓಯಿರ್ಮುಡಿ ಅಂತ, ಅವನು ಇದೆಲ್ಲ ಕೆಲಸ ನೋಡ್ತಿದ್ದ, ಗಮನಿಸ್ತಿದ್ದ. ಅವನ ಜೊತೆ ನಾನು ಒಂದು 5-6 ವರ್ಷ ಕೆಲಸ ಮಾಡಿದೆ. ಅವನು ನಿರಂತರ ಒಂದು ನಿತ್ಯ ಸ್ನೇಹಿ ಅಂತ ಅನ್ಬಿಟ್ಟು ಜಾನಪದ ಕಲಾವಿದರ ತಂಡ ಇತ್ತು. ಅವನ ಜೊತೆ ನಾನು ಏನಾದ್ರು ತಿಳ್ಕೊಬೇಕಲ್ಲ ಅಂತ ಕೆಲಸ ಮಾಡ್ತಿದ್ದಂತ ಸಂದರ್ಭದಲ್ಲಿ ಈ ಚಟುವಟಿಕೆನೂ ನಾನು ಮಾಡ್ತಿದ್ದಂತದ್ದನ್ನ ನೋಡಿ ಅವನು ಅದಕ್ಕೆ ಒಂದು ನೊಂದ ಮನಗಳ ಜೊತೆ ನಮ್ಮ ಹೆಜ್ಜೆ ಅಂತ ಒಂದು ಟ್ಯಾಗ್ ಲೈನ್ ಕೊಟ್ಟ. ಅದು ಈ ಜೀವಧಾರೆ ಮತ್ತೆ ನಾವು ಮಾಡ್ತಿದ್ದಂತ ಕೆಲಸ ಎಲ್ಲಾ ಟೈಮು ಸಮಯ ಬರ್ತಿದ್ದೆ ನಮ್ಗೆ ಪೇಷಂಟ್ಗಳು ಕಷ್ಟದಲ್ಲಿದ್ದವ್ರಂತವ್ರದ್ದು ಅಲ್ಲಿ ನೊಂದಂತ ಅದಕ್ಕೆ ಅದಕ್ಕೆ ಕೊಟ್ಟ. ಅದಕ್ಕೂ ಒಂದೆರಡು ತುಂಬಾ ಸಾಮ್ಯತೆ ಉಂಟಾಯ್ತು. ಈ ಜೀವಧಾರೆ ಎಂದು ಹೀಗೆ ಹುಟ್ಟಂತದ್ದು.
ಈ ಜೀವಧಾರೆ ಕೆಲಸ ಕೇವಲ ಮಂಡ್ಯಕ್ಕೆ ಸೀಮಿತನ ಅಥವಾ ರಾಜ್ಯಾದ್ಯಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಥವಾ ದಕ್ಷಿಣ ಭಾರತದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ?
ನಾವು ಕಾರ್ಯಕ್ರಮ ಶುರು ಮಾಡಿದಾಗ ಮಂಡ್ಯದಲ್ಲೇ ಒಂದಷ್ಟು ದಿನ, ಆಗ ಇನ್ನೂ ರಕ್ತದಾನ ರಕ್ತ ನಿಧಿ ಕೇಂದ್ರನು ಕೂಡ 97ರಲ್ಲಿ ಅದು ಹುಟ್ಟಿದ್ರು ಕೂಡ, ಸ್ಥಾಪನೆ ಆದ್ರೂ ಕೂಡ ಅದು ನಿಧಾನಕ್ಕೆ ಬರ್ತಾ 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 ಆಗ ಬರೀ ಬೆಳಗ್ಗೆ 9-10 ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ 4:30 5 ಗಂಟೆ ಗಂಟೆ ಕ್ಲೋಸ್ ಆಯ್ತಿತ್ತು ಜನರಲ್ ಹಾಸ್ಪಿಟ್ಲ್. ಮತ್ತೆ ಹಂಗೆ ಹೋಯ್ತಾ ಹೋಯ್ತಾ ನಿರಂತರ ನಾವೇನ್ ಮಾಡ್ಬೇಕು, ರಾತ್ರಿ ಹೊತ್ತು ಯಾರು ಬ್ಲಡ್ ಕೇಳಿದ್ರೆ ಏನ್ ಮಾಡೋದು ಅಂತೇಳಿ Mandya MDC ಒಂದು ತೋಟದಲ್ಲಿ ಅಲ್ಲೂ ರಕ್ತದಾನ ಶೇಖರಣೆ ಮಾಡ್ತಿದ್ರು. ಅಲ್ಲಿ ಒಬ್ಬ ಅನಂತ ಅನ್ಬಿಟ್ಟು ನನ್ನ ಸ್ನೇಹಿತನ ಅಲ್ಲಿ ಕೆಲಸ ಮಾಡ್ತಿದ್ದವ್ರನ್ನ ಜೊತೆಗೂಡಿ ಅವ್ರು ಕೇಳ್ಕೊಳ್ತಿದ್ದೆ, ರಾತ್ರಿ ಹೊತ್ತು ನಾನು ಕೊಡ್ಸ್ರು, ನೀವು ನನಗೆ ಬೇಕು ಅಲ್ಲ ಕೊಡ್ಸ್ತೀರಾ ಅಂತ. ಒಂದಂತ ಸಂದರ್ಭದಲ್ಲಿ 5-5 ಮಕ್ಕಳು 6-6 ಹುಡುಗ ಸ್ನೇಹಿತರನ್ನ ಕರ್ಕೊಬಿಟ್ಟು ಡ್ರಾ ಮಾಡಿಸೋದು. ಆ ರಾತ್ರಿ ಹೊತ್ತು ಅವಶ್ಯಕ ಬಿದ್ದಾಗ ಅಲ್ಲಿ ತಕತಿದ್ದು. ಈಗ ನಡೀತಾ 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 ಅದಕ್ಕೊಂದು ರೂಪ ಕೊಡ್ಬೇಕಲ್ಲ ಇದಕ್ಕೆ. ಆಮೇಲೆ ಬರ್ತಾ ಬರ್ತಾ ಮೊದ್ಲು ಅದಕ್ಕೂ ಮುಂಚೆ ಏನಾಯ್ತಿತ್ತು, ಮನುಷ್ಯನ ದೇಹದಲ್ಲಿ ಇಷ್ಟೊಂದು ಕಾಯಿಲೆಗಳು ಹರಡುತ್ತಿರ್ಲಿಲ್ಲ. ಆಗ ರಕ್ತನ ತೆಗ್ದು ಹಿಂಗೆ ಬರೀ ಕ್ರಾಸ್ ಮ್ಯಾಚಿಂಗ್ ಹಾಕಿ ಇದ್ ಮಾಡ್ಕೊಡ್ತಿದ್ರು. ಆದ್ರೆ ಬರ್ತಾ ಬರ್ತಾ ಕಾಯಿಲೆಗಳು ಜಾಸ್ತಿ ಆದಂತ ಸಂದರ್ಭದಲ್ಲಿ ಹಂಗೆ ಕೊಡ್ಲಿಕ್ಕೆ ಬರ್ತಿಲ್ಲ. ಈಗೇನಾಯ್ತಿದೆ ನಿಮ್ಗೆ ಗೊತ್ತಿರ್ಬೇಕು ಈಗ ಎಲ್ಲರೂ, ಒಂದು ರಕ್ತನ ಪರೀಕ್ಷೆ ಮಾಡ್ಲಿಕ್ಕೆ ಒಂದ್ 48 ಗಂಟೆನಾರು ಬೇಕು. ಅವನು ಅಲ್ಲಿ ಇರುವಂತ ದೇಹದಲ್ಲಿರುವಂತ ರಕ್ತದಲ್ಲಿರುವಂತ ರೋಗಗಳನ್ನ ಕಂಡುಹಿಡಿಯಕ್ಕೆ ಒಂದು 7 ತರ ರೋಗನ ಟೆಸ್ಟ್ ಮಾಡ್ತಾರೆ. ಅದಕ್ಕೆ ಮಾಡ್ಲಿಕ್ಕೆ ಒಂದ್ 40-48 ಗಂಟೆ ಟೈಮ್ ಬೇಕು. ಆ ಇದಕ್ಕೆ ಏನ್ ಮಾಡ್ತಾರೆ, ಅದನ್ನ ಅರ್ಥ ಅಂತ ಈಗ ಅರ್ಜೆಂಟ್ 48 ಗಂಟೆ ಉಂಟಲ್ಲ, ನನ್ನ ಸ್ನೇಹಿತರಿಗೆ ಏನಾರ ಆಯ್ತು, ಇಲ್ಲ ನನ್ನ ಮನೆಯವ್ರಿಗೆ ಏನಾರ ಆಯ್ತು, ಆ ಸಂದರ್ಭದಲ್ಲಿ ರಕ್ತ ಕೊಡಕ್ ಬರ್ಬೋದು, ಟೆಸ್ಟಿಂಗ್ ಆಗಿಲ್ಲ ಅಂದ್ರೆ ಅದನ್ನ ಕೊಡ್ಲಿಕ್ಕಾಗಲ್ಲ, ಅದು ಕಷ್ಟ ಆಗತ್ತೆ. ಆಗ ಆ ವ್ಯಕ್ತಿಗೆ ಏನಾರ ಅನಾಹುತ ಆಗೋದಲ್ಲ ಅಂತ ಅರ್ಥಕೊಂಡು ಏನ್ ಮಾಡ್ದು, 2006 5-6ರಿಂದ ಕ್ಯಾಂಪ್ ಮಾಡ್ಲಿಕ್ಕೆ ಶುರು ಮಾಡ್ದು. 20 ಹುಡುಗರು 30 ಹುಡುಗರು ಸೇರ್ಸೋದು ಒಂದ್ ಕಡೆ ಎಷ್ಟು ಕಷ್ಟ ಆಗುತ್ತೆ, ಹಳ್ಳಿಗಳಿಗೆ ಹೋಗೋದು, ಒಂದು ಹೋಬಳಿ ಮಟ್ಟದಲ್ಲಿ ಮಾತಾಡೋದು ಎಷ್ಟು ಸಾಧ್ಯವಾಯ್ತು ಅಷ್ಟು ಸೇರ್ತಾ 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 ಒಂದೆರಡು 8 2008-9 ಗಂಟನು ಅದನ್ನ ಒಂದ್ ಸ್ವಲ್ಪ ಬ್ರಾಡ್ ಮಾಡ್ತಾ ಬ್ರಾಡ್ ಮಾಡ್ತಾ ಹೋದೋ. ಸ್ಟಾರ್ಟಿಂಗ್ ನಾವು ಕರೆಕ್ಟ್ ಮಾಡ್ದಂತಂದ್ರೆ 33 ಜನನ ಕೊಟ್ಟಿದ್ದು ನಾನು ಫಸ್ಟ್ ಶಿಬಿರದಲ್ಲಿ ಮಾಡಿದಂತ ಸಂದರ್ಭದಲ್ಲಿ. ಅದು ತಕತಾ ತಕತ ತಕತ ಕೊನೆಗೆ 2009ರಿಂದ ನಾನು ಸುಭಾಷ್ ಚಂದ್ರ ಬೋಸ್ ಜಯಂತಿನ ಆಚರಿಸಕ್ ಶುರು ಮಾಡಿದೆ. ಆ ಸುಭಾಷ್ ಚಂದ್ರ ಬೋಸ್ ಸೈನಿಕ ಪಿತಾಮಹ ಅಂತೇಳಿ ಅವ್ರ ಆ ಹುಟ್ಟುಹಬ್ಬದಲ್ಲಿ ಸೈನಿಕರನ್ನ ಗೌರವಿಸೋದಂತ ಮಾಡ್ತಾ ಪ್ರತಿ ಜಿಲ್ಲೆನಲ್ಲಿ ಹೋಗಕ್ ಶುರು ಮಾಡಿದೆ. ಅದು Mandya ಮೊದಲು ಮಂಡ್ಯದಲ್ಲಿ ಮಾಡಿದೆ, ಎರಡನೇ ಸಂತಕಷ್ಟಿಗೆರೆ ನಾನು ಸ್ವಗ್ರಾಮದಲ್ಲಿ ಮಾಡಿದೆ, ಮೂರನೇದು ಬೆಳಗಾವಿಗೆ ಹೊಂಟದೆ, ಬೆಳಗಾವಿನಲ್ಲಿ ಶುರು ಮಾಡಿದಂಥದ್ದು. ಅಲ್ಲಿಂದ ಶುರುವಾಯ್ತು ನಮ್ಮ ಈ ಜೀವಧಾರೆಯ ಜರ್ನಿ. ಸುಮಾರು 16 ಬೆಳಗಾವಿ, ಬಾಗಲಕೋಟೆ, ಚಾಮರಾಜನಗರ, ಚಿಕ್ಕಮಗಳೂರು, ಮಂಗಳೂರು, ಹಾಸನ, ಹೀಗೆ ದಾವಣಗೆರೆ, ಹಿಂಗೆಲ್ಲ ಹೋಯ್ತಾ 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 ಕೊನೆಗೆ 16 ಜಿಲ್ಲೆನಲ್ಲಿ ಮಾಡಿ ಇದನ್ನು ಮೀರಿ ಸುಭಾಷ್ ಚಂದ್ರ ಬೋಸ್ ಅವ್ರ ಹುಟ್ಟುಹಬ್ಬನ ಅಂಡಮಾನ್ಲು ಕೂಡ ಮಾಡ್ದವು. ಯಾಕೆ ಮಾಡ್ದಂಬ ರಕ್ತ ಸಂಬಂಧಗಳ ಸೇತುವೆ ಅಂತ. ಹೀಗೆ 16 ಜಿಲ್ಲೆನಲ್ಲಿ ಈಗ ನನ್ನ ಸಣ್ಣ ಸಣ್ಣ ತಂಡ, ನನ್ನಲ್ಲಿ ನಿಮ್ಗೆ ಗೊತ್ತಿರ್ಬೇಕು, ನಿಮ್ಗೆ ಗೊತ್ತು, ನನ್ನಲ್ಲಿ ಇರುವಂತ ಈ ಟೀಮಲ್ಲಿ ಇರುವಂತವ್ರು ಪ್ರತಿಯೊಬ್ರು ಅವ್ರವ್ರನ್ನ ಬದುಕು ಕಟ್ಕೊಂಡು ಸಮಯ ಇದ್ದಾಗ ಬಂದು ಕೆಲಸ ಮಾಡ್ತಿರೋಂಥವ್ರು. ನಾನು ಮಾರ್ಕೆಟಲ್ಲಿ ಟೀ ಕಾಫಿ ಮಾಡ್ತೀನಿ, ನನ್ನ ಸ್ನೇಹಿತ ಮಿಠಾಯಿ ಮಾರ್ತಾನೆ, ಇನ್ನೊಬ್ಬ ಸ್ನೇಹಿತ ತರಕಾರಿ ಮಾರ್ತಾನೆ, ಇನ್ನೊಬ್ಬ ಸ್ನೇಹಿತ ಬಾಳೆಹಣ್ಣು ಮಾರ್ತಾನೆ, ಇನ್ನೊಬ್ಬ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾನೆ. ಹೀಗೆ ಹಲವಾರು ಜನ ತಂಡ ಕಟ್ಕೊಂಡಿದ್ದು ಒಂದು ಒಳ್ಳೆ ಮನಸ್ಥಿತಿ, ಒಂದು ಆ ಮನಸ್ಥಿತಿ ಇರುವಂತವ್ರನ್ನ ಅವರ ಮನೆಗೆ ಸಂಪಾದನೆಗೆ ಏನ್ ಬೇಕು ಅದನ್ನ ಮಾಡಿ ಮಿಕ್ಕದಂತ ಸಮಯದಲ್ಲಿ ಈ ಜೀವಾಧಾರ ಜೊತೆ ಕೈ ಜೋಡಿಸ್ತಾ ಇರುವಂತವ್ರು ಹಲವಾರು ಜನ.
ಈಗ ಈ ಜೀವಧಾರೆ ರಾಜ್ಯಾದ್ಯಂತ ವಿಸ್ತರಣೆಯಾಗಿದೆ. ಅಂಡಮಾನ್ನಲ್ಲೂ ಕೂಡ ಒಂದು ತನ್ನ ಕೈ ಚಳಕವನ್ನ ತೋರಿಸಿದೆ. ಇಂಥ ಸಂದರ್ಭದಲ್ಲಿ ರೋಗಿಗಳಿಗೆ ಮತ್ತೆ ರಕ್ತದಾನ ನೀಡುವಂತಹವರಿಗೆ ನಿಮ್ಮ ಸಲಹೆ?
ಇದು ತುಂಬಾ ಉತ್ತಮವಾದ ಪ್ರಶ್ನೆ. ಯತೀಶ್ ಅವ್ರಿಗೆ ಗೊತ್ತು ಆಲ್ರೆಡಿ ಅದು. ಎಷ್ಟು ಜನ ಇವತ್ತು ಅದಕ್ಕೆ ರಕ್ತ ಕೊಟ್ರೆ ನಮ್ಮಲ್ಲಿ ಯುವಕರಿಗೆ ಎರಡು ಗೊಂದಲ ಐತೆ. ಒಂದು ರಕ್ತ ಕೊಟ್ರೆ ಸಣ್ಣ ಆಯ್ತೀನಿ, ಇನ್ನೊಂದು ರಕ್ತ ಕೊಟ್ರೆ ದಪ್ಪ ಆಗ್ಬಿಡ್ತೀನಿ ಅಂತ. ರಕ್ತ ಕೊಟ್ರೆ ನನ್ಗೆ ಏನು ನನ್ ತೊಂದರೆ ಆಗಲ್ವಾ, ಮತ್ತೆ ನನ್ನ ಗೆತ್ತಬೇಕು, ನಾನು ಗದ್ದೆನಲ್ಲಿ ಕೆಲಸ ಮಾಡ್ಬೇಕು, ಈ ಎರಡು ಗೊಂದಲಗಳು ಇರೋದ್ರಿಂದ ಅದಕ್ಕೆ ಸಣ್ಣದಾಗಿ ನಾನೊಂದು ಇದು ಹೇಳ್ತೀನಿ. ನಿಮ್ ಬಂಧುಗಳೇ, ಒಂದೇ ಒಂದು ವಿಚಾರ ತಿಳ್ಕೊಳ್ರಿ. ರಕ್ತ ಕೊಟ್ಮೇಲೆ ಊಟ ಚೆನ್ನಾಗಿ ಸೇರ್ತದೆ. ನಾವು ಮನಸ್ಥಿತಿ ಏನಾಗಿರ್ತದೆ, ಊಟ ನಾನು ರಕ್ತ ಕೊಟ್ಬಿಟ್ಟಿದ್ದೀನಲ್ಲ ಅದು ಬೇಗ ಸೇರ್ಕೊಳ್ಳಿ ಅಂತ ಊಟದ ಪದ್ಧತಿ ಚೇಂಜ್ ಆಗುತ್ತೆ. ಜಾಸ್ತಿ ತಿನ್ನಕ್ ಶುರು ಮಾಡ್ತೀವಿ, ಆಗ ದೇಹ ಬ್ರಾಡ್ ಆಯ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಮೊದಲನೇ ಸ್ಥಿತಿಲಿ ಹೇಗೆ ನೀವು ಊಟದ ಪದ್ಧತಿ ಇದು ಅದನ್ನೇ ಕಂಟಿನ್ಯೂ ಮಾಡಿದ್ರೆ, ಯಾಕಂದ್ರೆ ನಾನು ಸ್ವತಃ 63 ಬಾರಿ ಕೊಟ್ಟಿರೋನು, ಹಾಗಾಗಿ ಇದರ ಅನುಭವ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ದಪ್ಪ ಆಗಲ್ಲ, ನಾವು ಹೇಗಿದ್ದೋ ಹಾಗೆ ಇರ್ತೀವಿ, ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಅದನ್ನ ಮುಂದೆ ಹೇಳ್ತೀನಿ, ಆರೋಗ್ಯ ಕೊಟ್ಟದ್ರಿಂದ ಏನು ಉಪಯೋಗ ಅನ್ನೋದನ್ನ. ಹಾಗಾಗಿ ತಾವೆಲ್ಲರೂ ಕೂಡ ಆರೋಗ್ಯವಂತ ಮನುಷ್ಯರು, 18 ವರ್ಷ ಮೇಲ್ಪಟ್ಟು 60 ವರ್ಷ ಒಳಪಟ್ಟು ಪ್ರತಿಯೊಬ್ಬ ಆರೋಗ್ಯವಂತ ಮನುಷ್ಯ, ಯುವಕ ಯುವತಿ, ಪುರುಷರು ಮತ್ತೆ ಮಹಿಳೆಯರು ಆರೋಗ್ಯವಂತರು ಪ್ರತಿ 3 ತಿಂಗಳಿಗೊಮ್ಮೆ ಪುರುಷರು ಕೊಡ್ಬೋದು, ಪ್ರತಿ 4 ತಿಂಗಳಿಗೊಮ್ಮೆ ಮಹಿಳೆಯರು ಕೊಡ್ತಾ ಹೋಗ್ಬೇಕು ರಕ್ತನ. ಈ ರಕ್ತ ನಿಮ್ಗೆ ಗೊತ್ತಿರ್ಲಿ, ರಕ್ತದಾನದ ಇದಿಷ್ಟು ರಕ್ತ ಕೊಡ್ಬೇಕು, ಯಾಕೆ ಕೊಡ್ಬೇಕು, ಏನಾಗುತ್ತೆ ಅನ್ನೋದಕ್ಕೆ. ಆದ್ರೆ ರಕ್ತ ಕೊಟ್ಟವನಿಗೆ ಏನು ಉಪಯೋಗ ಅನ್ನೋದಿರ್ತದೆ. ಪ್ರತಿಯೊಬ್ಬನು ಕೂಡ ಇವತ್ತಿನ ದಿನದಲ್ಲಿ ನಾನು ಏನಾರ ಮಾಡ್ಬೇಕು ಅಂದ್ರೆ ನನ್ಗೇನು ಉಪಯೋಗ ಅನ್ನೋದೇ ಪ್ರತಿಯೊಬ್ಬನ ಚಿಂತನೆ. ಆದ್ರೆ ದೇವರು ನಮ್ಗೆ ಈ ಆ ಸಹಕಾರನ ನೇರ ಕೊಡಲ್ಲ, ವರದ ರೂಪದಲ್ಲಿ ಕೊಡ್ತಾನೆ. ಒಂದೇನಪ್ಪಾ ಅಂತಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ಲ, BP ಬರಲ್ಲ, ಶುಗರ್ ಬರೋದೇ ಇಲ್ಲ ಅಂತ ಹೇಳಲ್ಲ, ಅಂತರನ ಜಾಸ್ತಿ ಮಾಡುತ್ತೆ. ಇವತ್ತು ಬರ್ಬೇಕು ಅಂತಿದ್ರೆ ರಕ್ತದಾನಿಗೆ ತುಂಬಾ ದಿನ ಹೋಗುತ್ತೆ. ಮತ್ತೆ ಕಲರ್, ಅವನಲ್ಲಿರುವಂತ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತೆ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಇಷ್ಟು ಒಂದ್ ಕಡೆ ಆದ್ರೆ ವಿಶೇಷ ಸೂಚನೆ ಅಂತಾನೆ ಮಹಿಳೆಯವರು ಮೆಡಿಕಲ್ ಒಂದು ಸಮೀಕ್ಷೆ ಹೇಳುತ್ತೆ, 100ಕ್ಕೆ 89 ಭಾಗ ಮಹಿಳೆಯರಿಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ಯಾಕೆ ಅಂತಂದ್ರೆ ಮಹಿಳೆಯರಿಗೆ ಪ್ರಕೃತಿ ದತ್ತವಾಗಿ ಪ್ರತಿ ತಿಂಗಳು ದೇಹದಿಂದ ಹೊರ ಆಗ್ತದೆ, ಪುರುಷರಿಗೆ ಯಾವುದೇ ಕ್ರಿಯೆ ನಡೆಯಲ್ಲ. ಅತಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗುವಂತಹದ್ದು ಪುರುಷರಿಗೆ ಮಾತ್ರ. ಹಾಗಾಗಿ ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡ್ತಾ ಹೋದ್ರೆ ಹಾರ್ಟ್ ಅಟ್ಯಾಕ್ನ ತಡಿಬೋದು. ಇದು ವೈದ್ಯಕೀಯ ಸಮೀಕ್ಷೆ, ನಾನು ಹೇಳ್ತಿಲ್ಲ, ವೈದ್ಯಕೀಯ ಸಮೀಕ್ಷೆ ಹೇಳುವಂತದ್ದೇ ಇದು.
ಈಗ ಇದರ ಜೊತೆಗೆ ಒಂದು ಕಡೆ ಸ್ವಯಂ ಸೇವಕರಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ, ಈ ಕಡೆ ರಾಜ್ಯ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮತ್ತೆ ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಯಾವ ರೀತಿ ನಿಮ್ಗೆ ಸಹಕಾರವಾಗಿ ನಿಂತಿದೆ?
ನನ್ಗೆ ಇದು ಖುಷಿ ಕೊಡುವಂತ ವಿಚಾರ.
ನನ್ಗೆ ಮಂಡ್ಯ ರಕ್ತನಿಧಿ ಕೇಂದ್ರ ಇದೆಯಲ್ಲ, ಅದು ನನ್ಗೊಂದು ಕುಟುಂಬ ಆದಂಗಾಗಿದೆ. ನಾನು ಅಲ್ಲಿ ಕೆಲಸ ಮಾಡುವಂತರೆಲ್ಲ ನಾನು ಅಣ್ಣ ತಮ್ಮಂದ್ರು ಅಕ್ಕ ತಂಗಿರೆಲ್ಲ ತುಂಬಾ ಸಹಕಾರ ಕೊಡ್ತಾರೆ. ಅಧಿಕಾರಿಗಳು ಆಗ್ಬೋದು, ಇದು ಅವರೆಲ್ಲರೂ ಕೂಡ ಅಷ್ಟೇ. ನಾನು ಫೋನ್ ಮಾಡಿದ್ರೆ ನನ್ಗೆ ಇಂಥ ಟೈಮಿಗೆ ಸಮಯ ಬೇಕು ಅಂದ ತಕ್ಷಣ ಅದನ್ನ ಒದಗಿಸಿ ಅಲ್ಲಿ ಏನಾಗುತ್ತೆ ಅದನ್ನ ಅರೇಂಜ್ ಮಾಡ್ಕೊಡ್ತಾರೆ. ಹಂಗಾಗಿ ಇದು ನಿರಂತರವಾಗಿ ನಡ್ಕೊಂಡ್ ಬಂದಿದೆ. ಅಧಿಕಾರಿಗಳು ಕೂಡ ತುಂಬಾ ಜನ ಈ ಜೀವಧಾರೆ ಬಗ್ಗೆ ಅರ್ಥಕೊಂಡಿರೋರು ಕೂಡ, ನನ್ನ ಉದಾಹರಣೆ ಕೊಡ್ಬೇಕು ಅಂದ್ರೆ ನಮ್ಮ ಮಂಡ್ಯ ಈಗ ಪ್ರೆಸೆಂಟ್ ADC ಆಗಿರುವಂತ HL Nagaraj sir ಅವರು ಈ ಕಾರ್ಯಕ್ರಮದಲ್ಲಿ ಪ್ರತಿ ಬಾರಿನೂ ಭಾಗಿಯಾಗ್ತಾರೆ. ಪ್ರತಿ 3 ತಿಂಗಳಿಗೊಮ್ಮೆ ಅವರು ರಕ್ತದಾನ ಮಾಡ್ತಾರೆ. ಅವರು ಕೂಡ ಇದು ರಕ್ತದಾನ ಮಾಡಿ ಎಲ್ರಿಗೂ ರಕ್ತದಾನದ ಮಾದರಿಯಾಗೋಕೆ ಅವರೊಬ್ರು ಸಾಕ್ಷಿ. ಹೀಗೆ ಹಲವಾರು ಜನ ರಕ್ತದಾನಿಗಳಿದ್ದಾರೆ. ನಾನು ಜೈಲರ್ ಸರ್ ಸುಂದರ್ ಅಂತಿದ್ರು, ಅವರು ಕೂಡ, ಮತ್ತೆ ಈಗಿರುವಂತಹ DC ಸಾಹೇಬ್ರು, ಮೊದಲಿದ್ದಂತ SP ಸಾಹೇಬ್ರು ಯತೀಶ್ ಅವರು ಕೂಡ ರಕ್ತದಾನದ ಮುಖಾಂತರನ ಅಲ್ಲಿರುವಂತ ಅವರ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಿದ್ದಂತವ್ರು.
ಸೊ ಇದ್ರ ಜೊತೆಗೆ ನಿಮ್ಮಲ್ಲಿ ಸ್ವಯಂ ಸೇವಕರು ಎಷ್ಟಿದ್ದಾರೆ, ಮತ್ತೆ ರಾಜ್ಯದ ಯಾವುದೇ ಮೂಲೆಯಲ್ಲಿ ರಕ್ತ ಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ದೊರಕುತ್ತಾ, ಮತ್ತೆ ನಿಮ್ಗೆ ಸ್ವಯಂ ಸೇವಕರನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ತೀರಿ?
ನಾನ್ ಮೊದಲು ಒಂದೇ ಪ್ರಶ್ನೆ ಕೇಳ್ತೀನಿ, ಯಾಕಂದ್ರೆ ಅದೊಂದು ನಮ್ಮಲ್ಲಿ ಗೊಂದಲ ಇರುತ್ತೆ. ನಮ್ಮಲ್ಲಿ ಎತ್ತೋ ತಾಯಿಗಳೇನ್ ಮಾಡ್ತಾರೆ, ತಾಯಿ ತಂದೆದರಿದ್ರೆ ಮಕ್ಕಳುಗಳನ್ನ ಇತ್ತೀಚೆಗೆ ಬದಲಾಗಿದೆ. ಮೊದ್ಲು ತಂದೆ ತಾಯಿಗಳು ಏನ್ ಮಾಡ್ತಾರೆ, ನೀನ್ ರಕ್ತ ಕೊಟ್ರೆ ಸಣ್ಣ ಆಗ್ಬಿಡ್ತೀಯ, ಗೇಯ್ಬೇಕಿರಪ್ಪ, ಆಮೇಲೆ ನಾನು ಒಂದೊಂದು ತುತ್ತುಕ ಕೊಟ್ಟು ಸಾಕಿದ್ದೀನಿ, ಆ ಬೈಕ್ ಏನ್ ಮಾಡ್ತಾರೆ ಅವ್ರ ಮನೇಲಿದ್ರೆ ಕೊಡ್ಲಿಕ್ ಬಿಡಲ್ಲ. ಅದಕ್ಕೆ ಏನ್ ಮಾಡ್ತೀನಿ, ಮೊದ್ಲು ನಾನು ನನ್ನ ಸಂಬಂಧಪಟ್ಟ ಯಾರು ಹುಡುಗರಿದ್ರೆ ಆ ಊರ್ಗೆ ಆ ಹುಡುಗರ ಕೈಲೇ ನಾನು ಫೋನ್ ಮಾಡಿ ಕೇಳ್ಕೊತೀನಿ, ಅವ್ರ ಮನೇಲಿ ಯಾರು ಇಲ್ವಾ ಕೊಡ್ಲಿಕ್ಕೆ, ಕೊಡಕ್ ಯಾರಿದ್ದರು, ಯಾರು ಅವ್ರ ಮಕ್ಳಿಲ್ಲ ಅಂದ್ರೆ ನಾವು ಕೊಡಿಸ್ತೀವಿ. ಅವ್ರೇ ಅಂದ್ರೆ ಮೊದ್ಲು ಅವ್ರನ್ನ ಬದಲು ಮಾಡ್ತೀವಿ. ಯಾಕಂದ್ರೆ ಒಂದು ಬಾರಿ ಬದಲಾಂತ ರಕ್ತದಾನಿ ಮತ್ತೆ ನಿರಂತರವಾಗಿ ಶುರು ಮಾಡ್ತಾನೆ. 18 ವರ್ಷ ಮೇಲ್ಪಟ್ಟು 60 ವರ್ಷದ ಒಳಗಡೆ 162 ಬಾಟ್ಲು ರಕ್ತ ಕೊಡ್ಬೋದು. ಒಬ್ಬ 4 ಜನ ಉಳಿಸ್ಬೋದು ಅಂದ್ರೆ 164 300 600 700 ಚಿಲ್ಲರೆ ಜನಕ್ಕೆ ಜೀವ ಕೊಟ್ಟಂಗದು. ಆ ಪುಣ್ಯ ನಮ್ಗೆ ಡಾಕ್ಟರ್ ಅಲ್ಲ ನಾವು, ಮತ್ತೆ ಇದೆಲ್ಲ ಆದ್ರೂ ಕೂಡ ನಮಗೂ ಒಂದ್ ಜೀವ ಉಳಿಸು ಭಾಗ್ಯ ಸಿಗ್ತದೆ ಅಂದ್ರೆ ಏನೂ ಮಾಡ್ದಾನೆ ಈ ರಕ್ತದಾನದಿಂದ. ಹಂಗಾಗಿ ನಿರಂತರವಾಗಿ ರಕ್ತದಾನ ಮಾಡ್ಬೇಕು ಅನ್ನೋದು ನನ್ನೊಂದು ಆಸೆ. ಅದನ್ನ ನಾವು ಮೊದಲು ಕ್ವಶನ್ ಮಾಡ್ಕೊಂಡು ಕೇಳ್ಕೊತೀವಿ. ಇದು 16 ಜಿಲ್ಲೆ ಅಂತ ಆಗ್ಲೇ ಹೇಳ್ದೆ ನಾನು. ಅಲ್ಲಿ ನನ್ನ ಈ ಜೀವಧಾರೆ ಒಳಗಡೆ ಯಾರು ಸಂಬಂಧಪಟ್ಟವ್ರೆ ಅವ್ರಿಗೆ ರಕ್ತ ಬೇಕಾದಾಗ ಕಾಂಟ್ಯಾಕ್ಟ್ ಮಾಡ್ತಾರೆ. ಮೊದ್ಲು ತುಂಬಾ ಕಷ್ಟ ಆಗ್ತಿತ್ತು, ಈಗ ಬರ್ತಾ ಬರ್ತಾ ತುಂಬಾ ರಕ್ತನಿಧಿ ಕೇಂದ್ರಗಳು ನನ್ಗೆ ಪರಿಚಯ ಹೋದಂತ ಸಂದರ್ಭದಲ್ಲಿ ನಾನು ಆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿ ರಕ್ತನಿಧಿ ಕೇಂದ್ರ ಏನಿರ್ತದೆ ಅವ್ರಿಗೆ ಸಂಪರ್ಕ ಮಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅವ್ರು ಕ್ಯಾಂಪ್ ಮಾಡ್ಕೊಟ್ಟು ಬಂದಂತ ಸಂದರ್ಭದಲ್ಲಿ ನಾನು ಕೇಳ್ಕೊಂಡಿರ್ತೀನಿ, ನನಗೆ ಅವಶ್ಯಕತೆ ಬಿದ್ದಾಗ ನನ್ ಕಡೆ ಕೊಟ್ಟು ಕ್ಯಾಂಪಲ್ಲಿ ಬಂದು ಕೊಟ್ಟಿರ್ತಾರೆ, ಅವ್ರಿಗೆ ಅವಶ್ಯಕತೆ ಬಿದ್ದಾಗ ನೀವು ರಕ್ತ ಕೊಡ್ಲಿಕ್ಕೆ ರೆಡಿ ಇದ್ದೀರಾ ಅಂತ ಅವರು ಕೊಡ್ಲಿಕ್ಕೆ ಸ್ಪಂದಿಸಿದರೆ. ಹಾಗಾಗಿ ಎಲ್ಲಾ ಡಿಸ್ಟಿಕ್ ಅಲ್ಲೂ ಮಾಡ್ತಾ ಇದ್ದೀನಿ. ಅತಿ ಹೆಚ್ಚು ಮಂಡ್ಯ ಡಿಸ್ಟಿಕ್ ಅಲ್ಲಂತೂ ನನ್ಗೆ ಇವತ್ತು ಟೋಟಲ್ ಮಂಡ್ಯ ಡಿಸ್ಟಿಕ್ ಒಳಗಡೆ 30,000 ರಿಂದ 35,000 ಜನ ವಾಲಂಟಿಯರ್ಸ್ ಇರ್ಬೋದು ಸರ್.
ನಿಮ್ಮ ಫೋನ್ ನಂಬರ್ ಅನ್ನ ಹಂಚ್ಕೊಳ್ಬಹುದಾ?
ಖಂಡಿತ ಹಂಚ್ಕೋಬಹುದು. ಅವ್ರಿಗೆ ನಾನು ಮೊದಲೇ ಹೇಳ್ದಂಗೆ ನೀವು ಕೊಡೋರು ಕೂಡ 1 ಕೊಡಿ 9 ಪಡ್ಕೊಳ್ಳಿ ಅನ್ನೋದೇ ನಮ್ಮ ಈ ಜೀವಧಾರೆಯ ಉದ್ದೇಶ. ನೀವು ಮೊದಲು ರಕ್ತದಾನಿಯಾಗಿ ನಿಮಗೆ ಬೇಕು ಅಂತ ಅಂದಾಗ ನನ್ನ ನಂಬರ್ನ ಸಂಪರ್ಕಿಸಿ. 9743191816 ಇದು ನನ್ನ ನಂಬರು. ನೀವು ಯಾವಾಗ ಬೇಕಾದ್ರೂ ಕೂಡ ನನಗೆ ಕಾಲ್ ಮಾಡ್ಬೋದು. ದಿನದ 24 ಗಂಟೆ ಟೈಮು ಕಾಲ್ ಮಾಡ್ಬೋದು. ಮತ್ತೆ ನೀವು ಇದ್ರ ಮುಖಾಂತರ ಇನ್ನೊಂದು ಈ ಸಂದೇಶನ ನಿಮ್ಗೆ ಕೊಡ್ತೀನಿ. ಈ ಬಾರಿ ಜನವರಿ 23, ಮುಂಬರುವ ಜನವರಿ 23 2025ನೇ ತಾರೀಕು ಸುಭಾಷ್ ಚಂದ್ರ ಬೋಸ್ ಅವ್ರ ಜಯಂತಿನ 128ನೇದ ನಾವು ಪ್ರತಿ ವರ್ಷನೂ ಹೇಗೆ ನಿರಂತರವಾಗಿ ಆಚರಿಸಿದ್ದು, ಈ ಬಾರಿನೂ ಕೂಡ ಹಾಗೆ ಆಚರಿಸ್ತಾ ಇದ್ದೀವಿ. ಈ ಬಾರಿ ಇನ್ನೊಂದು ವಿಶೇಷತೆ ಕೈಕೊಂಡಿದ್ದೀವಿ. ಏನಪ್ಪಾ ಅಂದ್ರೆ ದಿನದ 24 ಗಂಟೆಗಳ ನಿರಂತರ ರಕ್ತದಾನ ಶಿಬಿರನ ಮಾಡಬೇಕು ಅಂತೇಳಿ ಭಾರತದಲ್ಲಿ ಎಲ್ಲೂ ಕೂಡ ಮಾಡಿಲ್ಲ. ಅದನ್ನ ಮಂಡ್ಯದಲ್ಲಿ ಮೊದಲನೇ ಬಾರಿಗೆ ಆಯೋಜನೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಈ ಕಾರ್ಯಕ್ರಮಕ್ಕೆ ಅತ್ಯಗತ್ಯ. ಸ್ಥಳ ಮಂಡ್ಯ ಸುಭಾಷ್ ನಗರದಲ್ಲಿರುವಂತ ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಬನ್ನಿ, ರಕ್ತದಾನಿಗಳು ರಕ್ತದಾನ ಮಾಡಿ ಇನ್ನೊಂದು ಜೀವಕ್ಕೆ ಬೆಳಕು ನೀಡುವ ಸಂಜೀವಿನಿ ಆಗುವ ಕೆಲಸ. ಕೇವಲ ಬರೀ 20 ನಿಮಿಷ ಮಾತ್ರ ನಿಮ್ಗಿದು ಗಮನದಲ್ಲಿರ್ಲಿ. ರಕ್ತನ ಕೊಡ್ಲಿಕ್ಕೆ 5 ನಿಮಿಷ, ಇನ್ನೊಂದು 15 ನಿಮಿಷ ನಿಮ್ಮನ್ನ ಅಲ್ಲಿ ಉಳಿಸ್ಕೊಂಡು ನಿಮ್ಮ ಆಗ ಏನಾದ್ರು ತೊಂದರೆ ಆಗ್ಬೋದಾ ಕೊಟ್ಮೇಲೆ ಅನ್ನೋ ಉದ್ದೇಶಕ್ಕೆ ಒಂದು 15 ನಿಮಿಷ ಇಳಿಸಿ ರೆಸ್ಟ್ ಮಾಡಿಸ್ಕೊಂಡು ನಿಮ್ಮನ್ನ ಕಳ್ಸ್ಕೊಡ್ತೀವಿ. 15 ನಿಮಿಷ 20 ನಿಮಿಷ ನಿಮ್ ಕಾಲಾವಕಾಶ ಕೊಡ್ರಿ. ನಾವು ಎಲ್ಲಾರ ಪಾರ್ಟಿಗೆ ಅಂತ ಹೋದ್ರೆ ಒಂದ್ ದಿನಗಟ್ಲೆ ಕಾಲ ಮಾಡಿ ಕಳೀತೀವಿ. ಒಂದ್ ಸಿನಿಮಾಗೆ ಹೋದ್ರೆ 3 ಗಂಟೆ ಕಾಲ ಕಳೀತೀವಿ. ಒಂದು ಜೀವ ಉಳಿಸ್ಲಿಕ್ಕೆ ಆ ನೀವು ಕೊಡುವಂತ ರಕ್ತ ತುಂಬಾ ಅಮೂಲ್ಯ ಅಮೃತ. ಯಾಕಂದ್ರೆ ತಕೊಂಡವನು ಗೊತ್ತಿರ್ತದೆ. ಆ ತಕೊಂಡವನಿಗೆ ಮನೇಲಿ ನೀವು ಅನ್ಕೋಬಹುದು ನಾನು ಕೊಟ್ಟಂತ ಬರೀ 350 ml ಏನೋ ಅಂತ. ಆದ್ರೆ ನೀವು ಕೊಟ್ಟಂತ ರಕ್ತ ಮನೇಲಿ ಒಬ್ಬ ಜವಾಬ್ದಾರಿ ಹೊತ್ತಂತ ಯುವಕನ್ ಕೊಟ್ರೆ, ಮನೇಲಿ ವಯಸ್ಸಾದಂತ ಅಜ್ಜಿ ತಾತ ಇದ್ದು, ಜವಾಬ್ದಾರಿ ಅಪ್ಪ ಅಮ್ಮ ಇದ್ದು, ಮದುವೆ ಆಗದಿರುವಂತ ಒಬ್ಬ ತಂಗಿ ಇದ್ದು, ಇನ್ನೊಬ್ಬ ತಮ್ಮ ಇದ್ದು, ಒಬ್ಬ ಹ್ಯಾಂಡಿಕ್ಯಾಪ್ಟರ್ ಇದ್ರು, ಅಷ್ಟು ಜವಾಬ್ದಾರಿ ನಾನು ಹೊತ್ತಿದ್ರೆ ಆ ನೀವು ಕೊಡುವಂತ ರಕ್ತ ಅವ್ನಿಗೆ ಸೇರಿದ್ರೆ ಆ ಇಡೀ ಕುಟುಂಬನ ಬದುಕಿಸ್ತಂತ ಪುಣ್ಯ ನಿಮ್ಗಾಗತ್ತೆ. ಆ ಪುಣ್ಯದಲ್ಲಿ ನೀವೆಲ್ಲರೂ ಭಾಗಿಯಾಗಿ ಈ ಮಂಡ್ಯನ ಇನ್ನೊಮ್ಮೆ ಒಂದು ಇತಿಹಾಸ ಪುಟದಲ್ಲಿ ಸೇರ್ಸ್ಲಿಕ್ಕೆ ತಾವೆಲ್ಲರೂ ಕಾರಣಭೂತರಾಗಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ, ನಾನು ಆಗ್ಲೇ ಕೊಟ್ಟಂತ ನಂಬರ್ಗೆ ನೀವು ಬೇಕಂದಾಗ ಸಂಪರ್ಕಿಸಿ. ಈ ಮುಖಾಂತರ ನನ್ನ ಸ್ನೇಹಿತರು ಯತೀಶ್ ಅವರು ಇದಕ್ಕೆ ಕಾರಣಕರ್ತ ಇದ್ದಾರೆ. ಅವ್ರಿಗೂ ಕೂಡ ನಾನು ಈ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಇದಿಷ್ಟು Jeevadhare Nataraj ಅವರ ಮನದಾಳದ ಮಾತು. ನೀವು ಕೂಡ ರಕ್ತದಾನ ಮಾಡಿ ಮತ್ತೊಬ್ಬರ ಜೀವವನ್ನ ಉಳಿಸಿ. ರಕ್ತದಾನ ಮಾಡುವುದರಿಂದ ಯಾವುದೇ ತೊಂದರೆಯೂ ಕೂಡ ಆಗೋದಿಲ್ಲ. ಧನ್ಯವಾದಗಳು.